Guys, welcome back to Vijaylaxmi Vlog. So ಇವತ್ತಿತ್ತು ವರಮಹಾಲಕ್ಷ್ಮಿ ಹಬ್ಬ. ಅಂದರೆ ನಾನು ಮಾಡ್ತಾ ಇರೋದು ಥರ್ಸ್ಡೇ, ಸಾರಿ, ಫ್ರೈಡೇ ಮತ್ತು ಸ್ಯಾಟರ್ಡೇದು ವ್ಲಾಗು. ಸೊ ಇವತ್ತು ವರಮಹಾಲಕ್ಷ್ಮಿದು ಸಿಂಪಲ್ ಮಾಡಿದ್ವಿ. ಸೊ ನಮ್ಮ ಮಮ್ಮಿ ಔಟ್ಫಿಟ್ ನೋಡ್ಕೊಂಬನ್ನಿ.
ರಾಗಮಾಲಿಕೆ ಸಖಿ ಸಖಿ ನನ್ನ ರೂಪಿಸಿ, ಸುಖಿ ಸುಖಿ ನನ್ನ ಮೋಹಿಸಿ.
ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಫ್ರೆಂಡ್ಸ್. ನಮ್ಮ ಮನೆಯ ವರಮಹಾಲಕ್ಷ್ಮಿ ಹೇಗಿದೆ ನೋಡಿ ಫ್ರೆಂಡ್ಸ್. ಸಿಂಪಲ್ಲಾಗಿ ಚೊಕ್ಕವಾಗಿ ಮಾಡೇವಿ. 1 ಅವರ್ ಕುಂಕುಮಾರ್ಚನೆಯೂ ಇತ್ತು. 1 ಅವರ್ ಕುಂಕುಮಾರ್ಚನೆ ಮಾಡಿದೆ. ಆನಂತರ ಉಡಿ ತುಂಬೋದು, ಮಂಗಳಾರತಿ ಮಾಡಿ ಉಡಿ ತುಂಬೋದು ಅದನ್ನ ಮಾಡಿದೆ. ನನ್ನ ಮಗಳಿಗೆ ಉಡಿ ತುಂಬಲಿಕ್ಕೆ ಕೊತ್ತೇನೆ. ಅವಳಿಗೆ ಉಡಿ ತುಂಬಿದ ಮೇಲೆ ಅವಳು ನನಗೆ ಉಡಿ ತುಂಬ್ತಾಳೆ. ಫಸ್ಟ್ ಅವಳಿಗೆ ತುಂಬಿದೆ, ಸಣ್ಣ ಮಗಳೆಲ್ಲ, ಹಾಗಾಗಿ ಅವಳಿಗೆ ಫಸ್ಟ್ ಉಡಿ ತುಂಬಿ ಆನಂತರ ಅವಳು ನನಗೆ ಉಡಿ ತುಂಬ್ತಾಳೆ. ದೇವ್ರಿಗೆ ಅರ್ಶಿನ ಕುಂಕುಮ ಅದು ಹಾಕಿ ನೋಡಿ, ಅವಳಿಗೆ ಉಡಿ ತುಂಬಿಸ್ಕೊಳ್ಳೋದಂದ್ರೆ ಭಾಳ ಇಷ್ಟ. ಹಾಗಾಗಿ ಫಸ್ಟ್ ಅವಳಿಗೆ ತುಂಬಿದೆ. ಈಗ ಅವಳು ನನಗೆ ತುಂಬ್ತಾಳೆ ನೋಡಿ. ದೇವ್ರಿಗೆ ಅರ್ಶಿನ ಕುಂಕುಮ ಹಾಕಂದೆ, ಅರ್ಶಿನ ಕುಂಕುಮ ಹಾಕತ್ತಾಳೆ. ಅರ್ಶಿನ ಕುಂಕುಮ ಹಾಕಿದ ನಂತರ ನನಗೆ ಅರ್ಶಿನ ಕುಂಕುಮ ಹಚ್ಚಿ ನೆಕ್ಸ್ಟ್ ಉಡಿ ತುಂಬ್ತಾಳೆ. ನೆಕ್ಸ್ಟ್ ಡೇ ಸ್ಯಾಟರ್ಡೆ ಬೆಳಗ್ಗೆ ನಮ್ಮ ತಾಯಿಯವ್ರನ್ನ ಕರ್ಕೊಂಬಂದಿದ್ದೆ ಕಳಿಸಿ ಬರೋಕಂತ ಹಾವೇರಿಗೆ ಹೋದೆ. ಅಲ್ಲಿಂದ ಚಹಾ ಕುಡಿದು ಅವ್ರ ಮಾಮನ ಕರ್ಕೊಂಡು ಅವಳು ಹೊಲಕ್ಕೆ ಬಂದ್ಲು. ನಾ ಎಲ್ಲಿ ಹೋದ್ಲು ಅಂತ ನೋಡಿದೆ. ಅವಳು ಇಲ್ಲ, ಹೊಲಕ್ಕೆ ಹೋದ್ರು ಅವ್ರ ಮಾಮನ ಜೋಡಿ ಅಂತ ಹೇಳಿದ್ರು ಅವ್ರ ಅತ್ತೆ. ಅವಳ ಜೋಡಿ ಮತ್ತು ನಾನು ಹೋಗಿ ಬಂದ್ರಾತಂತ ಹಿಂದೆ ಹಿಂದೆ ಬಂದೆ. ಆಲ್ರೆಡಿ ಅವ್ರ ಮಾಮ ಹಲಸಂದಿಕಾಯಿ ಹೆಸ್ರುಕಾಯಿ ಹರಿದು ಕೊಡಾಕತ್ತಿದ್ರು. ತಿಂದು ಗಿಡದ ಬುಡಕ್ಕೆ ನಿಂತಿದ್ಲು. ಅವಳಿಗೆ ಯಾವ ಕಾಯಿ ಅಂತ ಗೊತ್ತಿದ್ದಿದ್ದಿಲ್ಲ ಅದು. ಮಮ್ಮಿ ಮುಳ್ಳು ಮುಳ್ಳೈತಿ, ನಾನು ಒಲ್ಲೆ ಅಂತಂದ್ಲು. ಇಲ್ಲ, ತಿಂದು ನೋಡು, ಟೇಸ್ಟ್ ಇರ್ತೈತಿ ಅಂದೆ. ಆಮೇಲೆ ಸುಲ್ದು ಕೊಡು ಅಂದ್ಲು. ಸುಲ್ದು ಕೊಟ್ಟೆ. ಆಮೇಲೆ ಟೇಸ್ಟ್ ಇದ್ದಕ್ಕೆ ಆಮೇಲೆ ಸುಲ್ದು ಕೊಡು ಮಮ್ಮಿ, ಚೆನ್ನಾಗೈತಿ ಅಂದ್ಲು. ಆಮೇಲೆ ಹೆಸ್ರುಕಾಯಿ ಸುಲ್ದು ಕೊಡಾತಿ, ತಿಂದ್ಲು. ಆನಂತರ ಅವ್ರ ಮಾಮ ಮೂಲಂಗಿ ಐತಿ, ಕಿತ್ಕೊಂಬರ್ತೀನಿ ತಡಿ ಅಂತ ಅಲ್ಲೇ ಬನ್ನಿ ಗಿಡ ಐತಿ ಶೇಂಗಾದ ಹೊಲದೊಳಗೆ, ಅಲ್ಲಿ ಹೋಗಿ ಮೂಲಂಗಿ ಕೊತ್ತಂಬರಿ ಕಿತ್ಕೊಂಡು ಬಂದ್ರು. ನಮ್ಮ ಮನೇಲಿ ಬದಿ ಒಳಗೆ ನಿಲ್ಸಿದ್ರು. ನಮ್ಮ ಸೈಡ್ ಮೇಡ್ ಅಂತಾರೆ, ಬದ ಅಂತಂದು ಅಲ್ಲಿ ನಿಲ್ಸಿದ್ರು. ನೀವು ಇಲ್ಲೇ ನಿಲ್ಲಿರಿ, ರಾಡಿ ಐತಿ, ನಾ ಹೋಗಿ ಕಿತ್ಕೊಂಬರ್ತೇನೆ ಅಂತ ಅಲ್ಲಿ ಹೋಗಿ ಕಿತ್ಕೊಂಡು ಬಂದು ಆನಂತರ ಮನೆಗೆ ಬಂದ್ವಿ. ಅವ್ರ ಮಾಮನಿಗೆ ಕಾಡ್ಸಕತ್ತಿದ್ಲ, ಮಾಮ ನೀನು ಏನೇನು ಹಾಕಿ ಎಲ್ಲ ಕಿತ್ಕೊಂಡು ಬಾ, ನೀ ಏನು ಬಿಡಬೇಡ ಅಂತ ಹೇಳತ್ತಿದ್ಲ. ಆಯ್ತವ್ವ ಅಂತಂದು ಕಿತ್ಕೊಂಡು ಬರಕ್ಕಂತ ಹೋದವನು ನಮ್ಮಣ್ಣ. ನೋಡಿ, ನಾವಿಲ್ಲೇ ಬದಿನ್ಯಾಗ ನಿಂತೇವಿ. ಈ ಪಕ್ಕದ ಹತ್ತಿ ಹೊಲ ಅದು ಬೇರೆಯವ್ರದ್ದು. ಇದು ಶೇಂಗಾ ಏನೈತಿ ನಮ್ಮ ಅಣ್ಣವ್ರದ್ದು. ನೋಡಿ, ಅಲ್ಲಿ ಎಷ್ಟು ದೂರ ನಡ್ಬರ್ಕ ನಡ ಹೊಲ್ದಾಗ ಅದಾನ. ಕೈ ಮಾಡಿ ಮಾಡಿ ಕರ್ಯಾಕತ್ತಾಳ ಅವ್ರ ಮಾಮನಿಗೆ. ನೋಡಿ, ಇಲ್ಲಿ ಸುಲ್ದು ಕೊಡು ಅಂತಂದು ಇದು ಕಾಡಾಕತ್ತಿದ್ಲ ನನಗೆ. ಸುಲ್ದು ಕೊಡಾಕತ್ತಿದ್ದೆ ಹಲಸಂದಿಕಾಯಿ, ಹೆಸ್ರುಕಾಯಿ. ಹಸಿವು ತಿನ್ನಕ್ಕೆ ಟೇಸ್ಟ್ ಇರ್ತಾವೆ, ಹಸಿವು ತಿಂದ್ರೆ ಭಾಳ ಚಲೋ. ಉಪ್ಪು ಹಚ್ಚಿ ತವಾ ಒಳಗೆ ಹುರಿದ್ರು ಚೆನ್ನಾಗಾಗುತ್ತೆ. ನಮಗೆಲ್ಲ ಅಷ್ಟು ಟೈಮ್ ಇದ್ದಿದ್ದಿಲ್ಲ, ನಾವು ಹಂಗೆ ಹಸಿ ಹಸಿವೆ ತಿಂದ್ಕೊತ ಬಂದ್ವಿ. ಮನೆಗೆ ಬಂದು ಅವ್ರ ಮಾಮನಿಗೆ ಕಾಡಾಕತ್ತಿದ್ಲು, ಮಾಮ ಕಾರೊಳಗೆ ಏನೇನು ಇಟ್ಟಿದ್ದಿ ಎಲ್ಲ ತೋರಿಸ್ಬಾ ಅಂತ. ಇಲ್ಲವ್ವ ಚಾವಿ ಕೊಡ್ತೇನೆ ನೀನು ನೋಡಿ ಹೋಗು ಅಂತಂದ್ರೆ ಅವ್ರ ಮಾಮ ಬಂದು ಕಾರೊಳಗೆ ಹತ್ತಿ ಏನೇನು ನೋಡತ್ತಿದ್ಲು ಗೊತ್ತಿಲ್ಲ, ವಿಡಿಯೋ ಮಾಡ್ಕೊಳತ್ತಿದ್ಲು. ನೆಕ್ಸ್ಟ್ ಅವ್ರ ಅಂಟಿ ಮನೆಗೆ ಬಂದ್ವಿ ಹಾವೇರಿಗೆ. ಅಲ್ಲಿ ಬಂದು ಚಹಾ ಗೀ ಕುಡ್ದು ನಾಷ್ಟ ಗೀಷ್ಟ ಮಾಡಿ ಮತ್ತು ಸಾಯಂಕಾಲ 6 ಗಂಟೆಗೆ ನಾವು ಮನೆ ಬಿಟ್ವಿ. ನೆಕ್ಸ್ಟ್ ನಾವು ಧಾರವಾಡಕ್ಕೆ ಬಂದ್ವಿ. ಅಲ್ಲಿ ಬಂದು ಹುಬ್ಬಳ್ಳಿ ಇದು ಟೆಂಪಲ್ ಯಾವುದಪ್ಪ ಅಂದ್ರೆ ಯಾವುದೋ ಟೆಂಪಲ್ ಐತೆ ಅದು. ಅಲ್ಲಿ ಬಂದು ವಿಡಿಯೋ ಮಾಡ್ಕೊಳತ್ತಿದ್ಲು. ಮನೆಗೆ ಬಂದ್ವಿ. ನೆಕ್ಸ್ಟ್ ಸಂಡೇ ಬೆಳಿಗ್ಗೆ ಅವಳಿಗೆ ಸರ್ಪ್ರೈಸಾಗಿ ಇಟ್ಟಿದ್ದೆ. ಅವ್ರ ಅಣ್ಣ ಕೊಡಿಸಿದ ಸ್ಲಿಪ್ಪರ್ ಅವಳಿಗೆ ಸಿಕ್ಬಿಡ್ತು. ಖುಷಿ ಖುಷಿ. ನೋಡಿಲ್ಲಿ ನನ್ನ ಕರ್ಕೊಂಬಂದು ತೋರ್ಸತ್ತಾಳ, ಮಮ್ಮಿ ಬಾ ನಿನಗೆ ಸರ್ಪ್ರೈಸ್ ಕೊಡ್ತೀನಿ ಅಂತ. ನನ್ನ ಸ್ಲಿಪ್ಪರ್ ನನಗೆ ಸರ್ಪ್ರೈಸ್ ಕೊಡತ್ತಿದ್ಲು. ನಾನು ಸುಮ್ಮನೆ ಇದ್ದೆ ಗೊತ್ತಿಲ್ಲದವ್ರ ಗತಿ. ನೋಡಿ ಇಲ್ಲಿ ನಾನು ಅವು ನನಗಂತ ತೊಗೊಂಡಿದ್ವು. ಈಗ ಅವಳು ಸ್ಲಿಪ್ಪರ್ ತೋರಿಸ್ತಾಳೆ ನೋಡಿ. ಅಲ್ಲಿ ಹಿಂದ್ಗಡೆ ಮುಚ್ಚಿಟ್ಟಿದ್ದೆ ನಾನು ಹಳೆ ರಾಟಿ ಕೆಳಗಡೆ ಹಿಂದ್ಗಡೆ ತುಂಡು ಬಟ್ಟೆ ಲಗೇಜಿಂದ ಅದನ್ನು ಹುಡುಕೊಂಡು ನನಗೆ ತೋರ್ಸಾಕತ್ತಿದ್ಲು, ಬಾ ಮಮ್ಮಿ ಇಲ್ಲಿ ಅಂತ. ಅವಳಿಗೆ ಖುಷಿ ಆಗ್ಬಿಟ್ಟೈತಿ ಸ್ಲಿಪ್ಪರ್ ನೋಡಿ ಅವ್ರ ಅಣ್ಣ ಕೊಡಿಸಿದ್ವು ರಾಖಿ ಹಬ್ಬಕ್ಕಂತ. ನಾನು ನಾಳೆ ಸರ್ಪ್ರೈಸಾಗಿ ಕೊಡಬೇಕಂತ ಇಟ್ಟಿದ್ದೆ. ಅವಳು ಆಲ್ರೆಡಿ ನೋಡೇ ಬಿಟ್ಲು. ನೋಡಿ ಉಸ್ತನಿ ಅಂತ ಬಿಟ್ಟು ಉಚ್ಚಾಕತ್ತಿದ್ಲ. ನಾನು ಬೇಡ ನಾಳೆ ಹಾಕ್ಕೊಂತಿ ಉಚ್ಚಿ ಅಂತಂದು ಬಿಡಿಸಿದೆ. ನೋಡಿ ಈಗ ನನ್ನ ಸ್ಲಿಪ್ಪರ್ ಹಾಕ್ಕೊಂಡು ತೋರಿಸೇ ಬಿಡ್ತಾಳೆ, ಮಮ್ಮಿ ನೀನು ನಿನ್ನ ಸ್ಲಿಪ್ಪರು ನಾನು ಉಚ್ಚಿಸಿಲ್ಲ, ನೀನು ಹಾಕ್ಕೊತೀನಿ ಅಂದ್ಲ. ಆಯ್ತು ಹಾಕ್ಕೋ ಅಂದೆ. ಈಗ ಹಾಕ್ಕೊಂಡು ತೋರಿಸ್ತಾಳೆ ನೋಡಿ ನನ್ನ ಸ್ಲಿಪ್ಪರ್. ನಾ ಅಮೆಜಾನ್ ಒಳಗೆ ತರಿಸಿದ್ದೆ ನಾನು. ಇದು ನನ್ನ ಸ್ಲಿಪ್ಪರ್.
ನನ್ನ ಸೈಜು ಅವಳ ಸೈಜು ಸೇಮ್ ಐತಿ. ಹಾಗಾಗಿ ಅವಳಿಗೆ ಖುಷಿ ಆಗ್ಬಿಟ್ಟೈತಿ. ಮಮ್ಮಿ ನೀನು ಎಲ್ಲಿಗಾರ ಹೊಂಟ್ರೆ ಫಂಕ್ಷನ್ಗೆ ಹಾಕ್ಕೊಂತಾನೆ ಅಂದ್ಲು. ಆಯ್ತಮ್ಮ ಹಾಕ್ಕೋ ಅಂತ ಹೇಳಿದೆ. ನೋಡಿ ಇಲ್ಲಿ ಅಗದಿ ಪರ್ಫೆಕ್ಟ್ ಸೈಜ್.
ನೋಡಿ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚೆಚ್ಚಾಗಿ ಶೇರ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಅವ್ಳಿಗೆ ಖುಷಿನೂ ಖುಷಿ, ಮಮ್ಮಿಯೂ ನನಗೆ ಬರ್ತಾವಂತಂದು.
Thank you, thank you very much.
ಅಲ್ಲಿ ನಮ್ಮೂರಿಗೆ ಹೋದ್ಲಂದ್ರೆ ಅವರು
Bye, good night.
ಸಿಕ್ಕಾಪಟ್ಟೆ ಖುಷಿಯಾಗಿ ಆಡ್ತಾರೆ.